ಮಡಿಕೇರಿಯಲ್ಲಿ ಪಾರಂಪರಿಕ ತ್ಯಾಜ್ಯವನ್ನು ವೈಜ್ಞಾನಿಕವಾಗಿ ವಿಲೇವಾರಿ ಮಾಡುವ ಸಂಬಂಧ ಸುಮಾರು 12 ಕೋಟಿ ರೂಪಾಯಿ ವೆಚ್ಚದ ಕಾಮಗಾರಿಗೆ ಶಾಸಕ ಡಾಕ್ಟರ್ ಮಂತ್ರಗೌಡ ಹಾಗೂ ಸಂಸದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಶುಕ್ರವಾರ ಚಾಲನೆ ನೀಡಿದರು. ಸ್ವಚ್ಛ ಭಾರತ್ ಅಭಿಯಾನ ಯೋಜನೆಯಡಿ ಪಾರಂಪರಿಕ ತ್ಯಾಜ್ಯವನ್ನು ವಿಲೇವಾರಿ ಮಾಡುವ ಸಂಬಂಧ ನಗರದ ಹೊರವಲಯದಲ್ಲಿರುವ ಸುಬ್ರಹ್ಮಣ್ಯ ನಗರದಲ್ಲಿ ವೈಜ್ಞಾನಿಕ ಕಸ ವಿಲೇವಾರಿಗೆ ಚಾಲನೆ ನೀಡಲಾಯಿತು. ಕೊಡಗು ಜಿಲ್ಲಾ ಕೇಂದ್ರ ಮಡಿಕೇರಿ, ಕುಶಾಲನಗರ ಮತ್ತು ವಿರಾಜಪೇಟೆ ಸ್ಥಳೀಯ ಸಂಸ್ಥೆ ವ್ಯಾಪ್ತಿಯಲ್ಲಿ ವೈಜ್ಞಾನಿಕವಾಗಿ ಕಸ ವಿಲೇವಾರಿ ಮಾಡಲಾಗ್ತಾ ಇದೆ ಎಂದು ಶಾಸಕರಾದ ಡಾಕ್ಟರ್ ಮಂತ್ರಗೌಡ ಈ ಸಂದರ್ಭ ತಿಳಿಸಿದರು. ಜಿಲ್ಲೆಯ ಮೂರು ಸ್ಥಳೀಯ ಸಂಸ್ಥೆಗಳ ಸುಮಾರು 1.52 ಲಕ್ಷ ಟನ್ ಪಾರಂಪರಿಕ ಕಸವನ್ನು ವೈಜ್ಞಾನಿಕವಾಗಿ ವಿಲೇವಾರಿ ಮಾಡಲಾಗ್ತಾ ಇದೆ. ಇದರಲ್ಲಿ ಮಡಿಕೇರಿ ನಗರದ ಸುಮಾರು 76,636 ಟನ್ ಕಸವನ್ನು ವಿಲೇವಾರಿ ಮಾಡಲಾಗ್ತಾ ಇದೆ ಎಂದು ಶಾಸಕರು ವಿವರಿಸಿದರು.
ಕಾಮಗಾರಿ ಮಾಡಿದ್ವಿ. ಅದೇ ರೀತಿಲಿ ನಾವೇನು 10 ಎಕರೆ ಏನು ಮೊಣ್ಣಂಗೇರಿಲಿನೂ ನಾವೇನು ಜಾಗ ನಾಮಕ ಮಾಡಿದ್ವಿ. ಅದನ್ನೂ ಈ ಥರ ಲ್ಯಾಂಡ್ ಫಿಲ್ ಮಾಡೋದಕ್ಕೆ ಹೋಗಬಾರ್ದು ಅಂತ ನನ್ನ ವೈಯಕ್ತಿಕವಾಗಿ ಅಭಿಪ್ರಾಯ. ಯಾಕೆಂತಂದ್ರೆ ಲ್ಯಾಂಡ್ ಫಿಲ್ ಮಾಡೋದು ಸುಲಭ, ಅದಾದ್ಮೇಲೆ ತೆಗಿಯೋದು ಕಷ್ಟ. ಈಗ ನೀವು ಹೇಳ್ದಂಗೆ ಅಲ್ಲಿ ಒಂದು ಡೀಪ್ ಕಟ್ಟಿದೆ. ಅಲ್ಲಿ ಯಾವ ರೀತಿಲಿ ನಮ್ಮ ಕಾಂಟ್ರಾಕ್ಟರ್ ತಗೋತಾರೆ ಅವ್ರಿಗೆ ದೇವ್ರ ಅವ್ರಿಗೆ ಬಿಟ್ಟಿರೋದು. ಮಾತ್ರ ನನ್ನ ಅನಿಸಿಕೆ, ನಮ್ಮ ಸಚಿವರಾದಂಥ ರಹೀಮ್ ಖಾನ್ ಸಾಹೇಬರು ಬರಬೇಕಾಗಿತ್ತು ಇವತ್ತಿನ ಕಾರ್ಯಕ್ರಮಕ್ಕೆ. ಅವರ ಅನುಮೋದನೆ ತಗೊಂಡು ಪ್ಲಸ್ ಸಂಸದರದ್ದು ಟೈಮ್ ತಗೊಂಡು ಇವತ್ತು ಒಂದು ಒಳ್ಳೆ ದಿವಸ. ಮಾತ್ರ ನೀವು ಹೇಳ್ದಂಗೆ ನಮ್ಮೆಲ್ಲ ಕೌನ್ಸಿಲರ್ಸ್ಗಳು ಸ್ವಚ್ಛತೆ ಬಗ್ಗೆ, ನಾವು ಎಲ್ಲರ ನಾಗರಿಕರ ಬಗ್ಗೆ ಸ್ವಚ್ಛತೆ ಬಗ್ಗೆ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಗಂಭೀರವಾಗಿ ಒಂದು ನಿರಂತರವಾಗಿ ಒಂದು ಅಭಿಯಾನ ಡೈಲಿ ನಡಿಬೇಕು. ಅದಕ್ಕೋಸ್ಕರ ನಾವು ಪಕ್ಷಾತೀತವಾಗಿ ವಾರ್ಡ್ ಅಂದರೆ ಎಲ್ಲ ರೀತಿಲಿ ಒಂದೊಂದು ಕಮಿಟಿ ಮಾಡ್ಕೊಂಡ್ರೆ ಒಂದು ವಾರ್ಡಲ್ಲಿ ನೀವು ಹೇಳ್ದಂಗೆ ಆ ಸ್ವಚ್ಛತೆ ಕಾಪಾಡಲಿಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಜವಾಬ್ದಾರಿ ತಗೋಬೇಕು. ನನ್ಗೆ ಗೊತ್ತಿರಂಗೆ ಮಳೆ ಇನ್ನೊಂದು ಒಂದೂವರೆ ತಿಂಗಳಲ್ಲಿ ಮೇ ಎಂಡಲ್ಲಿ ಮಳೆ ಶುರು ಆಗುತ್ತೆ. ಅದನ್ನು ನಮ್ಮ ಸ್ನೇಹಿತರುಗಳಿಗೆ, ರಮೇಶ್ ಅವರಿಗೆ ಎಕ್ಸ್ಕ್ಯೂಸ್ ಆಗಬಾರ್ದು. ಅದು ಒಂದ್ಸಲಿ ಸ್ಟಾರ್ಟ್ ಆದಮೇಲೆ ನಿರಂತರವಾಗಿ ಆ ಕಂಪ್ಲೀಷನ್ ಆಗಲೇಬೇಕು. ಏಕೆ ಅಂತಂದರೆ ನಮ್ಮ ಕಾಲದ್ರಲ್ಲಾದ್ರೂ ಇದು ಒಂದು ದೊಡ್ಡ ಮಟ್ಟದಲ್ಲಿ ಬದಲಾವಣೆ ತರಲೇಬೇಕು. ಯಾಕೆ ಅಂತಂದರೆ ಅದೊಂದು ಮಾನ್ಯುಮೆಂಟ್ ಆಗ್ಬಿಟ್ಟಿದೆ. ನಾವು ಹೇಳ್ದಂಗೆ ವಾಪಸ್ ಹಸಿರನ್ನ ನಾವು ಬೆಳೆಸಲಿಕ್ಕೆ ಪ್ರಯತ್ನ ಮಾಡಿದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ನಮಗೆ ನಮ್ಮ ಯುವಕರಿಗೆ ಒಂದು ಒಳ್ಳೆ ರೀತಿಯಲ್ಲಿ ಒಂದು ಸಂದೇಶ ನಡೀತದೆ ಅಂತ ಹೇಳ್ತಾ, ನಾವೆಲ್ಲರೂ ಸ್ವಚ್ಛತೆಗೆ ಪ್ಲಸ್ ಪ್ಲಾಸ್ಟಿಕ್ನ ನೀವೇನು ಬ್ಯಾನ್ ಮಾಡಿದ ಸಂದರ್ಭದಲ್ಲಿ ಬಾಟಲ್ ಬ್ಯಾನ್ ಮಾಡಿರೋದು, ನಾನು ಈಗ ದಾರಿಲಿ ನೋಡ್ಕೊಂಡ್ ಬಂದೆ, 4 ಟ್ರಕ್ಗಳು ಬಾಟಲ್ಗಳು ಮಡಿಕೇರಿಗೆ ಬರ್ತಾವೆ. ಅದಕ್ಕೋಸ್ಕರ ಬ್ಯಾನ್ ಮಾಡಿದ್ದು ನಾಮಕಾವಸ್ಥೆ ಆಗಬಾರ್ದು. ದಯವಿಟ್ಟು ಸೀರಿಯಸ್ ಆಗಿ ಕ್ರಮ ತಗೊಂಡ್ರೆ ಒಂದು ರೀತಿಲಿ ನಮಗೆ ಆ ಕಾನೂನ ಕಾಪಾಡಲಿಕ್ಕೆ, ಸ್ವಚ್ಛತೆ ಕಾಪಾಡಲಿಕ್ಕೆ, ನಮ್ಮ ಪರಿಸರನ ಕಾಪಾಡಲಿಕ್ಕೆ ಒಂದು ಅವಕಾಶ ಸಿಗ್ತದೆ ಅಂತ ಹೇಳ್ತಾ.
ಗುಂಡಿಗಳಿತ್ತು ಮಡಿಕೇರಿ ಕೆಲವು ರಸ್ತೆಯಲ್ಲಿ, ಅದು ಕೂಡ 36 ಲಕ್ಷದ ಒಂದು ವೆಚ್ಚದಲ್ಲಿ ಅದು NDRF ಫಂಡಲ್ಲಿ ಬಂದು ಮುಚ್ಚಿದ್ದಾರೆ. ಆ ಕೆಲಸನೂ ಕೂಡ ಪೂರ್ಣಗೊಂಡಿರುವಂಥದ್ದು ನಮಗೆಲ್ಲರಿಗೂ ಸಂತೋಷದ ವಿಚಾರ. ಜೊತೆಗೆ ನಮ್ಮ ಈ ಏನು ಹೇಳ್ತಾರೆ, ನಮ್ಮ ಅಮೃತ್ 2 ಯೋಜನೆಯನ್ನು ಕೂಡ 46 ಕೋಟಿಯ ಒಂದು ವೆಚ್ಚದಲ್ಲಿ ಇವತ್ತು ಅನುಷ್ಠಾನ ಆಗಿದೆ. ಅದು ಕೂಡ ಕೆಲಸವನ್ನು ಪ್ರಾರಂಭ ಆಗಿದೆ. ಭಾಳಷ್ಟು ಕೆಲಸ ಅಂದರೆ ಮಡಿಕೇರಿ ಟೌನ್ಗೋಸ್ಕರನೇ, ಮಡಿಕೇರಿ ನಗರಕ್ಕೋಸ್ಕರನೇ ಇವತ್ತು ಕೇಂದ್ರ ಸರ್ಕಾರದ ಅಡಿಯಲ್ಲಿ ನಡೀತಾ ಇರುವಂಥದ್ದು. ಇದೆಲ್ಲನೂ ಕೂಡ ಇಲ್ಲಿಗೆ ಜನರಿಗೆ, ಮಡಿಕೇರಿಯ ನಿವಾಸಿಗಳಿಗೆ ಲಾಭ ಆಗುವಂಥದ್ದು ಕೆಲಸ. ಅದ್ರ ಜೊತೆಗೆ ಈ ಒಂದು ಏನು ಕಸ ತ್ಯಾಜ್ಯದ ಒಂದು ವಿಲೇವಾರಿ ಆಗಬೇಕಾಗಿದೆ. ಆದಷ್ಟು ಶೀಘ್ರದಲ್ಲಿ ಆಗಲಿ ಅಂತ ನಾನು ಕೂಡ ಪ್ರಾರ್ಥನೆ ಮಾಡ್ತೀನಿ. ಸಾಮಾನ್ಯವಾಗಿ ತ್ಯಾಜ್ಯ ವಿಲೇವಾರಿಯಲ್ಲಿ ಪೂಜೆಗಳಿರೋದು ಯಾರಿಗೂ ಅಸಮಾಧಾನ ಇರ್ಬೋದು, ಆದರೂ ಸಹ ಇಲ್ಲಿ ಅತಿ ಅವಶ್ಯ ಅಂತ ನಾನು ಭಾವಿಸ್ತೀನಿ. ಯಾಕಂದರೆ ಇಷ್ಟು ವರ್ಷದಿಂದ ನೀವು ಈ ಸಮಸ್ಯೆಯಿಂದ ಭಾಳ ಹಿಂಸೆ ಆಗಿರುವಂಥದ್ದು. ಆ ಕಾರಣಕ್ಕಾಗಿ ನಾವು ಅದಾದರೂ ಪ್ರಾರ್ಥನೆ ಮಾಡೋಣ, ಆದಷ್ಟು ಶೀಘ್ರದಲ್ಲಿ ಅದು ಆಗಬೇಕಾಗಿದೆ. ನಾವು ಒಂದೇ ಒಂದು ಒತ್ತಾಯ ಹಾಕಬೇಕಾಗಿದೆ ರಾಜ್ಯ ಸರ್ಕಾರಕ್ಕೆ, ತಮ್ಮಲ್ಲಿ ಫಾರೆಸ್ಟ್ ಲ್ಯಾಂಡ್ ಏನು ಕೊಟ್ಟಿದ್ದಾರೆ, ಈ ಕಸವನ್ನು ಅಲ್ಲಿಗೆ ಟ್ರಾನ್ಸ್ಫರ್ ಮಾಡಿ ಅಲ್ಲೇ ವಿಲೇವಾರಿ ಆಗಬೇಕಾಗಿರುವಂಥದ್ದು. ಅತಿ ಶೀಘ್ರದಲ್ಲಿ ಶಾಸಕರು ಮತ್ತು ಸ್ಥಳೀಯ ಏನು ಅಧಿಕಾರಿಗಳಿದ್ದಾರೆ, ಆ ಲ್ಯಾಂಡನ್ನು ಏನೇನು ಸಮಸ್ಯೆಗಳಿದೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಅದನ್ನ ಬಗೆಹರಿಸಿ ಕೊಡುವಂಥದ್ದು ಕೆಲಸ ಮಾಡಲಿ. ಆದಷ್ಟು ಶೀಘ್ರದಲ್ಲಿ ಈ ಕೆಲಸ ಕೂಡ ಆಗಲಿ ಅಂತ ನಾವು ಮಾನ್ಯ ಶಾಸಕರಲ್ಲಿ ಮತ್ತು ಇಲ್ಲಿರುವಂಥದ್ದೆಲ್ಲ ಆಡಳಿತಗಾರರಲ್ಲಿ ನಾವು ಮನವಿಯನ್ನು ಮಾಡ್ತೀವಿ. ಅಷ್ಟು ಹೇಳ್ತಾ ನಿಮ್ಮೆಲ್ಲರ ಒಂದು ಕೆಲಸಕ್ಕಾಗಿ ನಾವು ಯಾವಾಗಲೂ ಇದ್ದೇ ಇರ್ತೀವಿ. ನಮ್ಮ ಕಾರ್ಯಾಲಯ ಇದೆ. ಇಂಥ ಕೆಲಸದಲ್ಲಿ ನಾವು ಪಕ್ಷಾತೀತವಾಗಿ ನಾವು ಮುಂದುವರಿಯೋದು. ನಮ್ಮದೇನು ಇಂಥ ರಾಜಕೀಯದ ಒಂದು ವ್ಯವಸ್ಥೆ ಇಲ್ಲವೇ ಇಲ್ಲ. ಇದರಲ್ಲೆಲ್ಲ ನಾವು ಮುಂದುವರಿಯೋದು ಬರೀ ಮಡಿಕೇರಿ ಸಮಸ್ತ ಕೊಡಗಿನ ಜನರ ಲಾಭಕ್ಕಾಗಿ. ಅಷ್ಟು ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನನ್ನ ವಂದನೆಗಳು. ಈ ಕೆಲಸದ ಮೂಲಕ ಒಂದು ಮಡಿಕೇರಿ ನಗರಕ್ಕೆ ಒಂದು ಒಳ್ಳೆ ಸ್ವಚ್ಛ ಒಂದು
ಮಡಿಕೇರಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ರಾಜೇಶ್ ಯಲ್ಲಪ್ಪ, ನಗರಸಭೆ ಸ್ಥಳೀಯ ಸದಸ್ಯರಾದ ಅಪ್ಪಣ್ಣ, ನಗರಸಭೆ ಮಾಜಿ ಅಧ್ಯಕ್ಷೆ ಅನಿತಾ ಪೂವಯ್ಯ, ಪೌರಾಯುಕ್ತರಾದ HR Ramesh, ನಗರಸಭಾ ಸದಸ್ಯರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಪೂಜಾಂ ಸಮರ್ಪಯಾಮಿ. ಓಂ ಧೂಪಃ ವನಸ್ಪತರತೋ ಗಂಧಾಢ್ಯೋ ಗಂಧೋತ್ತಮಃ ಆಗ್ರೇಯ ಸರ್ವದೇವಾನಾಂ ಧೂಪೋಡಂ ದದೆ ನಿವೇದನಾರ್ಥೆ ಅಮೃತೋಪಹಾರ ಮಹಾನಿವೇದಯಾಮಿ.
ಕೋವಿಡ್ ಆಗಮನಾಯ ನಮಃ.
ಸರ್ವಮಂಗಲಾಪ್ತ್ಯರ್ಥೆ ಅಧಿಕ ಫಲಪ್ರಾಪ್ತ್ಯರ್ಥೆ ಮಂಗಲ ನೀರಾಜನೆ ವಿನಿಯೋಗಃ. ಓಂ ಯಂ ಬ್ರಹ್ಮ ವೇದಾಂತವಿದೋ ವದಂತೆ ಪರಂ ಪ್ರಧಾನ್ಯಂ ಪುರುಷಂ ಸ್ವಾನ್ಯೇ.
ಕಾಣೋದೇ ಇಲ್ಲ.
ಪೂಜೆ ಮಾಡಿದ್ರೆ ಮಾಡ್ಬೋದು, ಇಲ್ಲ ಹಾಗಿದ್ರೆ ಸಾಕು.
ಹಂಗೆ ಸಾಕಲ್ಲ. ಇಲ್ಲ ಇದರಲ್ಲಿ ಮಿಷಿನಲ್ಲಿ ಪೂಜೆ ಮಾಡೋದು.
ತೆಗೆಯೋದಷ್ಟೇ. ಅಲ್ವೇ? ಓಂ ನಮಃ.
ಸ್ವಲ್ಪ ಹಿಂದೆ ಬನ್ನಿ ಸರ್, ಸ್ವಲ್ಪ ವೈಡ್ ಹೋಗಿ ಸರ್. ಹಾಂ.
Local body 17.
ನಮಸ್ತೆ.
ಹಾಂ, ಸಾರಿ ಸಾರಿ.